ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಉದ್ದಿನ ಬೇಳೆ ಉಪಯೋಗಿಸ್ಕೊಂಡು ಒಂದು ಹೆಲ್ದಿ ಆಗಿರುವಂಥ ಅದೇ ರೀತಿ ಟೇಸ್ಟಿ ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಉದ್ದಿನ ಬೇಳೆ ಇಡ್ಲಿ ದೋಸೆ ಮಾಡೋದಕ್ಕೆ ಮಾತ್ರ ಅಲ್ಲ, ಈ ರೀತಿ ಎಲ್ಲ ಟ್ರೈ ಮಾಡಿ ನೋಡಿ. ಅದಕ್ಕೋಸ್ಕರ ಇಲ್ಲಿ ನಾನು ಅರ್ಧ ಕಪ್ಪು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಈ ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದು ಸ್ವಲ್ಪ ಒಣಗಿಸಬೇಕು. ಅದು ನಾವು ಫ್ಯಾನಡಿಗೆ ಬೇಕಿದ್ರೂ ಒಣಗಿಸ್ಬೋದು, ಅಥವಾ ಸ್ವಲ್ಪ ಹೊತ್ತು ಬಿಸಿಲಿಗಿಟ್ಟು ಬೇಕಿದ್ರೆ ಒಣಗಿಸ್ಬೋದು. ಯಾಕೆಂದರೆ ಹಾಗೆ ಇದನ್ನು ಉಪಯೋಗಿಸಬೇಡಿ, ಒಂದ್ಸಲ ಚೆನ್ನಾಗಿ ತೊಳ್ಕೊಂಡು ಇದನ್ನು ಉಪಯೋಗಿಸಬೇಕು. ನಾನು ಇದನ್ನು ತೊಳೆದು ಒಣಗಿಸಿ ತರ್ತೀನಿ ಇವಾಗ. ನೋಡಿ, ಇವಾಗ ಚೆನ್ನಾಗಿ ತೊಳೆದು ನಾನಿಲ್ಲಿ ಫ್ಯಾನ್ ಅಡಿಗೆ ಇಟ್ಟಿರೋದು. ಈ ರೀತಿ ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ಫ್ಯಾನ್ ಅಡಿಗೆ ಇಟ್ಟರೆ ಇದೊಂದು ಹತ್ತು ನಿಮಿಷದಲ್ಲಿ ಒಣಗುತ್ತೆ, ತೊಂದರೆ ಏನಿಲ್ಲ. ಅದನ್ನು ನೋಡಿ ಒಂದು ಪ್ಯಾನಿಗೆ ಹಾಕ್ಬಿಟ್ಟು ಇದನ್ನು ಬಿಸಿ ಪ್ಯಾನ್ ಬಿಸಿ ಮಾಡಿಟ್ಟಿದ್ದೀನಿ. ಅದಕ್ಕೆ ನಾನು ಇದನ್ನು ಹಾಕ್ಬಿಟ್ಟು ಇದನ್ನು ಹುರಿಬೇಕು. ಹುರಿಯೋದಂದರೆ ಉದ್ದಿನ ಬೇಳೆಯ ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ಕರೆಕ್ಟಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಇದನ್ನು ಹುರಿಬೇಕು. ನಿಧಾನಕ್ಕೆ ಇದನ್ನು ಹುರ್ಕೊಳ್ಳಿ ಈ ರೀತಿ. ನೋಡಿ, ಕಲರೆಲ್ಲ ಚೇಂಜ್ ಆಗಿ ಬಂದಿದೆ. ಇವಾಗ ಈ ಸ್ಟೇಜಿಗೆ ಬಂದರೆ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಬೇರೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ಯಾಕಂದರೆ ಇದು ನಮಗೆ ಹುಡಿ ಮಾಡೋದಕ್ಕಿರುವಂಥದ್ದು, ಆದ ಕಾರಣ ಬೇರೊಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇದು ಸ್ವಲ್ಪ ಆರಬೇಕು. ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡಬೇಕು. ನೋಡಿ, ಈ ರೀತಿ ಇಟ್ಬಿಟ್ರೆ ಸ್ವಲ್ಪ ಹೊತ್ತು ಇದು ಆರುತ್ತೆ. ಬಿಸಿ ಬಿಸಿಯಾಗಿ ಮಿಕ್ಸಿ ಜಾರಿಗೆ ಹಾಕಬೇಡಿ. ನೋಡಿ, ಇಲ್ಲಿ ಇವಾಗ ಸ್ವಲ್ಪ ಆರಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ಹುಡಿ ಮಾಡಿ ತರ್ತೀನಿ. ಉದ್ದಿನ ಬೇಳೆಯ ಹುಡಿ ಇಲ್ಲಿ ಸಿಕ್ಕಿದೆ ನಮಗೆ, ರೆಡಿಯಾಗಿದೆ. ಇದನ್ನೊಂದು ಪ್ಲೇಟಲ್ಲಿ ಹಾಕಿಡ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ, ಅದೇ ರೀತಿ ಅರ್ಧ ಟೀ ಸ್ಪೂನ್ನಷ್ಟು ಹಾಲು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಒಂದು ನೆನೆಸಿದ ರೀತಿಯಲ್ಲಿ ಮಾಡಬೇಕು ಇದನ್ನು. ಈ ರೀತಿ ಆ ತುಪ್ಪ ಮತ್ತು ಹಾಲು ಎಲ್ಲ ಹುಡಿಗೆ ಕೂಡ ಎಳ್ಕೊಂಡು ಆ ರೀತಿ ಬರಬೇಕು. ಆವಾಗ ನಾವು ಮಾಡೋ recipe ಯ ಟೇಸ್ಟ್ ಇನ್ನೂ ಹೆಚ್ಚಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ನೋಡಿ ಈ ರೀತಿ ಇದೆ. ಇನ್ನು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ನೋಡಿ, ಈ ರೀತಿ ಇದೆ. ನೆಕ್ಸ್ಟ್ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒನ್ ಬೈ ತ್ರೀ ಕಪ್ ತುಪ್ಪ ಹಾಕ್ತಾ ಇದ್ದೀನಿ. ಒನ್ ಬೈ ತ್ರೀ ಕಪ್ ಅಂದರೆ ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ, ಆ ರೀತಿಯಲ್ಲಿ ತಗೊಂಡಿದ್ದೀನಿ. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂಥ ಹುಡಿ ಇದೆಯಲ್ವ, ಉದ್ದಿನಬೇಳೆ ಹುಡಿ ಇದೆಯಲ್ವ, ಅದನ್ನು ಹಾಕಿಬಿಟ್ಟು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಹುರಿಬೇಕು. ಅಂದರೆ ಈ ತುಪ್ಪದಲ್ಲೇ ಇದು ಚೆನ್ನಾಗಿ ಬೇಯಬೇಕು, ಆ ರೀತಿ ಬರಬೇಕು. ನೋಡಿ, ನಿಧಾನಕ್ಕೆ ಇದು ಅದೇ ರೀತಿ, ಯಾಕಂದರೆ ತುಪ್ಪದಲ್ಲಿ ನಾವಿಲ್ಲಿ ಹುರಿತಾ ಇರೋದು, ಆದ ಕಾರಣ ಇದು ಲೋ ಫ್ಲೇಮಲ್ಲಿಟ್ಟೆ ಮಾಡಬೇಕು. ಸ್ವಲ್ಪ ಹೈ ಫ್ಲೇಮ್ ಆಗಿಬಿಟ್ರೆ ಅದು ಕಪ್ಪಾಗ್ಬಿಡುತ್ತೆ ಬೇಗ. ಆದ ಕಾರಣ ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ನೋಡಿ ಕಲರೆಲ್ಲ ಚೇಂಜ್ ಆಗಿ ಬಂದಿದೆ. ಈ ಉದ್ದಿನ ಬೇಳೆ ಹುಡಿ ತುಪ್ಪದಲ್ಲೇ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ ಈ ರೀತಿ. ಇನ್ನು ಇದಕ್ಕೆ ನಾನಿಲ್ಲಿ ಬಿಸಿ ಬಿಸಿ ಹಾಲು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದೊಂದೇ ಟೇಬಲ್ ಸ್ಪೂನ್ ಹಾಕ್ತಾ ಇರೋದು. ಹಾಕ್ಬಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು.
ಆವಾಗ ನೋಡಿ ಚೆನ್ನಾಗಿ ಈ ರೀತಿ ನೊರೆ ಬರುತ್ತೆ ನಮಗೆ. ಒಂದೊಂದೇ ಟೇಬಲ್ ಸ್ಪೂನ್ ಹಾಕೋಬೇಕು ಈ ರೀತಿ ಹಾಕ್ಬಿಟ್ಟು ಅದೇ ರೀತಿ ಕೈ ಆಡಿಸ್ತಾನೆ ಇರಬೇಕು. ಆವಾಗ ನೋಡಿ ಫುಲ್ ಅದರ ಟೆಕ್ಸ್ಚರ್ ಎಲ್ಲ ಚೇಂಜ್ ಆಗಿ ಬರುತ್ತೆ. ಆವಾಗ ನೋಡಿ ಈ ರೀತಿ ಮಾಡ್ತಾ ಇರಬೇಕು. ಇವಾಗ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಪುನಃ ಒಂದು ಟೇಬಲ್ ಸ್ಪೂನ್, ನಾಲ್ಕು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಎಲ್ಲ ಅದೇ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ ಈ ರೀತಿ ಇದೆ. ಇನ್ನೂ ಕೂಡ ಒಂದು ಟೇಬಲ್ ಸ್ಪೂನ್ ಹಾಕ್ತೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫುಲ್ಲಾಗಿ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಹುರಿದಿಟ್ಕೊಂಡಿರುವಂತಹ ರವೆ ಹಾಕ್ತಾ ಇದ್ದೀನಿ. ರವೆಯನ್ನು ಕೂಡ ಇದರಲ್ಲೇ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ರವೆ ಸ್ವಲ್ಪ ಬೇಯೋದಕ್ಕೋಸ್ಕರ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಹಾಲು ಪುನಃ ಹಾಕ್ತಾ ಇದ್ದೀನಿ. ಇವತ್ತು ನಾನೊಂದು ಹೆಲ್ದಿಯಾಗಿರುವಂಥ ಒಂದು recipe ಮಾಡೋದು. ಉದ್ದಿನಬೇಳೆ ನಿಮ್ಗೆಲ್ರಿಗೂ ಗೊತ್ತು, ಬೇಕಾದಷ್ಟು ಹೆಲ್ತ್ ಬೆನಿಫಿಟ್ ಇರುವಂಥ ಒಂದು ಧಾನ್ಯ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಮಕ್ಕಳಿಂದ ಹಿಡಿದು ಯಾರಿಗೂ ಬೇಕಿರೋ ತಿನ್ಬೋದು. ನೋಡಿ ಫುಲ್ ರವೆ ಕೂಡ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ, ಇವಾಗ ಕರೆಕ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ನಾನು ಸ್ವೀಟಿಗೆ ಒಂದು ಕಪ್ಪಿನಷ್ಟು ತುರಿದಿಟ್ಕೊಂಡಿರುವಂತಹ ಬೆಲ್ಲ ಹಾಕ್ತಾ ಇರೋದು. ಬೆಲ್ಲನೂ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನಮ್ಮ ಚಾನಲ್ಲಿ ವೆರೈಟಿ ಆಗಿರುವಂಥ ಅದೇ ರೀತಿ ಹೆಲ್ದಿ ಆಗಿರುವಂಥ ರೆಸಿಪೀಸೇ ನಾನು ಜಾಸ್ತಿ ಹಾಕ್ತಾ ಇರ್ತೀನಿ. ನಿಮಗೆ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಚಾನಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಅದರ ನೋಟಿಫಿಕೇಷನ್ ಸಿಗೋದಕ್ಕೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರಲ್ಲಿರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ನೋಡಿ ಇವಾಗ ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಇದನ್ನೊಂದು ಪ್ಲೇಟ್ ತುಪ್ಪ ಸವರಿದ ಪ್ಲೇಟಲ್ಲಿ ಹಾಕ್ಬಿಟ್ಟು ಸೆಟ್ ಮಾಡ್ತಾ ಇದ್ದೀನಿ. ಅಂದರೆ ಆ ಬೆಲ್ಲ ಎಲ್ಲ ಕರೆಕ್ಟ್ ಮೆಲ್ಟ್ ಆಗಿ ಬಂದರೆ ಸಾಕು. ನೋಡಿ ಅದರ ಮೇಲ್ಗಡೆ ಸ್ವಲ್ಪ ನಟ್ಸ್ ಎಲ್ಲ ಹಾಕ್ತಾ ಇದ್ದೀನಿ. ಅಂದರೆ ನಾವಿಲ್ಲೊಂದು ಉದ್ದಿನ ಬೇಳೆಯ Burfi ರೆಡಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಇದು ಈ ರೀತಿ ಸೆಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ ಈ ರೀತಿ. ರುಚಿಯಾಗಿರುವಂತಹ ಉದ್ದಿನ ಬೇಳೆಯ Burfi. ನಾವು ನಾರ್ಮಲ್ ಉದ್ದಿನ ಬೇಳೆಯಲ್ಲಿ ಇಡ್ಲಿ ದೋಸೆ ಎಲ್ಲ ಮಾಡ್ತೀವಿ, ಆದರೆ ಈ ರೀತಿಯಂತಹ ವೆರೈಟಿ ವೆರೈಟಿ ರೆಸಿಪೀಸ್ ಎಲ್ಲ ಎಷ್ಟೊಂದು ರುಚಿಯಾಗಿ ಬರುತ್ತೆ ಗೊತ್ತಾ. ನೋಡಿ ಈ ರೀತಿ ಇದನ್ನು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಉದ್ದಿನ ಬೇಳೆಯಲ್ಲಿ ವೆರೈಟಿ ಆಗಿರೋ recipe ನಾನು ತುಂಬಾ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.